ಧರ್ಮದ ಮಣ್ಣಿನಲ್ಲಿ ಮಾಡಿದ ಅಧರ್ಮದ ಕೆಲಸಗಳೆಲ್ಲ ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇವೆ. ಮಾಡಿದ ಅನಾಚಾರಗಳನ್ನ ಬಿಳಿ ಶಲ್ಯದಿಂದ ಮುಚ್ಚಿ ಹಾಕಬಹುದು ಅಂದುಕೊಂಡಿದ್ದ ಗೌಡ್ರ ಕುಟುಂಬದ ಗ್ರಹಚಾರ ಈಗ ನಿಧಾನವಾಗಿ ರಿವರ್ಸ್ ಆಗೋಕೆ ಶುರುವಾಗಿದೆ. ಹಳೆ ವಿಚಾರಗಳೆಲ್ಲ ಮತ್ತೆ ಚರ್ಚೆಗೆ ಬರ್ತಾ ಇವೆ. ಇವತ್ತು Off the record ನಿಮಗಾಗಿ ಸಂಗ್ರಹಿಸಿ ತಂದಿರೋ ಈ ಮಾಹಿತಿ ನೀವು ಇದುವರೆಗೂ ಕೇಳಿರೋ ಎಲ್ಲಾ ವಿಚಾರಗಳಿಗಿಂತನೂ ಭಿನ್ನ. ಇದು ಧರ್ಮದ ಬೀಡಿನಲ್ಲಿರೋ ಬ್ರಹ್ಮರಾಕ್ಷಸನ ಕತೆ. ಧರ್ಮದ ಬೀಡಿನಲ್ಲಿ ನಡೆದ ಅಧರ್ಮದ ಕೆಲಸಕ್ಕೆ ಇವತ್ತಿಗೂ ಆ ಗುಡಿ ಮೂಕಸಾಕ್ಷಿಯಾಗಿ ನಿಂತಿದೆ. ಆ ಗುಡಿ ಎಲ್ಲಿದೆ, ಗುಡಿಯ ಒಳಗಿರೋ ಆತ್ಮ ಯಾರದ್ದು ಮತ್ತು ಅಲ್ಲಿ ಅವತ್ತು ನಡೆದಿದ್ದ ವಂಚನೆ ಅದೆಷ್ಟು ಭೀಕರವಾದದ್ದು ಅಂತ ಸ್ಪಷ್ಟವಾಗಿ ಅರ್ಥವಾಗೋಕೆ ಮುಂದಿನ ಹತ್ತು ನಿಮಿಷಗಳನ್ನ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಯಾಕಂದ್ರೆ ಶತಮಾನದ ಹಿಂದೆ ನಡೆದ ಈ ವಿಷಯದ ಬಗ್ಗೆ Off the record ಹೊರತಾಗಿ ಯಾರೂ ಇನ್ನೂ ವಿಡಿಯೋ ಮಾಡಿಲ್ಲ. ಅದು ಬಹಳ ಹಿಂದಿನ ಕಾಲ. ಹಾಗಂತ ಪುರಾಣ ಕಾಲದಷ್ಟು ಹಿಂದಿನ ಘಟನೆ ಏನಲ್ಲ. ಧರ್ಮದ ಬೀಡಿನಲ್ಲಿರೋ ದೇವಸ್ಥಾನವನ್ನ ಸನಾತನ ಪರಂಪರೆಯ ಪ್ರಕಾರ ಪೂಜಿಸ್ತಾ ಇದ್ದವರಿಂದ ಅದಾಗ್ಲೇ ಈಗಿನವರ ಕುಟುಂಬ ಕಬ್ಜಾ ಮಾಡಿಕೊಂಡಾಗಿದ್ದ ಕಾಲ. ಆ ಕಾಲಕ್ಕೆ ನೇರವಾಗಿ ಹೋಗೋ ಮೊದಲು ಬ್ರಹ್ಮರಾಕ್ಷಸ ಅಂದ್ರೆ ಏನು ಅನ್ನೋದನ್ನ ಸಣ್ಣದಾಗಿ ಹೇಳಲೇಬೇಕು. ಆತ್ಮಕ್ಕೆ ಸದ್ಗತಿ ಸಿಗದೆ ಹೋದ್ರೆ ನಾವದನ್ನ ಹೇಳೋದು ಪ್ರೇತಾತ್ಮ ಅಂತ. ಬೇರೊಬ್ಬರ ಅನ್ಯಾಯದಿಂದ ಯಾರಾದರೂ ಸತ್ತಾಗ ಸತ್ತಂತ ವ್ಯಕ್ತಿಯ ಆತ್ಮ ಪ್ರೇತವಾಗಿ ಕಾಟ ಕೊಡುತ್ತೆ ಅನ್ನೋದನ್ನ ನೀವು ಕೇಳಿರಬಹುದು. ಹಾಗೇನೆ ಉನ್ನತ ಮಟ್ಟದ ವಿದ್ವಾಂಸರು ಅಸಹಜವಾಗಿ ಸತ್ತು ಅವರ ಆತ್ಮಕ್ಕೆ ಮೋಕ್ಷ ಸಿಗದೆ ಹೋದಾಗ ಅದನ್ನ ಪ್ರೇತಾತ್ಮ ಅನ್ನೋದಿಲ್ಲ, ಅದನ್ನ ಹೇಳೋದು ಬ್ರಹ್ಮರಾಕ್ಷಸ ಅಂತ. ಬ್ರಹ್ಮ ಅಂದ್ರೆ ಎಲ್ಲವನ್ನೂ ಬಲ್ಲವನು. ಹೀಗೆ ಎಲ್ಲವನ್ನೂ ಬಲ್ಲವನಿಗೆ ಮುಕ್ತಿ ಸಿಗದೆ ಹೋದರೆ, ಅದರಲ್ಲೂ ಯಾರೋ ತಮ್ಮ ಕುಟಿಲ ಬುದ್ಧಿಯಿಂದ ಆತನ ಸಾವಿಗೆ ಕಾರಣವಾದ್ರೆ ಮುಕ್ತಿ ಸಿಗದ ಅತೃಪ್ತ ಆತ್ಮ ಅವರನ್ನ ಸುಮ್ಮನೆ ಬಿಡೋದುಂಟೆ? ಬ್ರಹ್ಮ ರಾಕ್ಷಸನಾಗಿ ಇನ್ನಿಲ್ಲದಂತೆ ಕಾಡುತ್ತೆ. ಧರ್ಮದ ಬೀಡಿನಲ್ಲಿ ಯಾವತ್ತೂ ಆಗಿದ್ದು ಇದೇ ಕತೆ. ಅದು ಕೃಷ್ಣ ಭಟ್ಟರ ದುರಂತ ಕತೆ. ಆಗಲೇ ಹೇಳ್ತಿದ್ದ ಹಾಗೆ ಅದು ಸರ್ವರನ್ನೂ ಒಳಗೊಂಡ ಆಡಳಿತ ವ್ಯವಸ್ಥೆಯಲ್ಲಿದ್ದ ದೇವಸ್ಥಾನವನ್ನ ಗೌಡ್ರ ಕುಟುಂಬ ಸ್ವಂತಕ್ಕೆ ಕಬ್ಜಾ ಮಾಡಿಕೊಂಡಿದ್ದ ಕಾಲ. ಇಲ್ಲಿ ಗೌಡ್ರ ಕುಟುಂಬ ಅಂತ ಹೇಳೋಕೆ ಕಾರಣ ಇಷ್ಟೇ, ಇವರದ್ದು ಒಂದು ಕಾಲದಲ್ಲಿ ಪಾಳೆಗಾರರಾಗಿದ್ದ ಕುಟುಂಬ. ಬ್ರಿಟಿಷ್ ಸರ್ಕಾರ ಇದ್ದ ಕಾಲದಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡಿ ಸಭಾಸ್ಗಿರಿಯನ್ನು ಪಡ್ಕೊಂಡ ಶೂರಾದಿ ಶೂರರಿವರು. ಇವರ ಪೌರುಷಕ್ಕೆ ಮೆಚ್ಚಿ ಬ್ರಿಟಿಷ್ ಅಧಿಕಾರಿಗಳು ನಿಮಗೇನು ಬೇಕು ಅಂತ ಕೇಳಿದಾಗ ಪಾಳೆಗಾರರು ಬೊಟ್ಟು ಮಾಡಿ ತೋರಿಸಿದ್ದು ಆ ದೇವಸ್ಥಾನದ ಕಡೆಗೆ.
ಶ್ರೀ ಮಂಜುನಾಥನ ಹೆಸರು ಹೇಳಿ ಆಡಳಿತ ವರ್ಗಕ್ಕೆ ಯಾವ ರೀತಿ ಬೀಸಣಿಗೆ ಹಿಡಿದು ಗಾಳಿ ಹೊಡಿಬೇಕು ಅನ್ನೋದು ಇವರಿಗೆ ಆ ಕಾಲಕ್ಕೂ ಗೊತ್ತಿತ್ತು, ಈ ಕಾಲಕ್ಕೂ ಚೆನ್ನಾಗೇ ಗೊತ್ತಿದೆ ಬಿಡಿ. ಇವತ್ತಿಗೂ ಎಕರೆಗಟ್ಟಲೆ ಜಮೀನು ಇವರ ಸುಪರ್ದಿಯಲ್ಲಿದೆ. ಸಾವಿರಾರು ಕೋಟಿ ವ್ಯವಹಾರ ಮಾಡುವ ಗಟ್ಟಿ ಕುಳ ಇವರು. ದೇವಸ್ಥಾನ ಒಂದ್ರಿಂದಲೇ ಇವರಿಗೆ ವರ್ಷಕ್ಕೆ ಬರೋ ಆದಾಯ ಆರ್ನೂರು ಕೋಟಿ ರೂಪಾಯಿಗೂ ಹೆಚ್ಚು. ಆದರೆ ಇವರಲ್ಲಿ ಅತ್ಯಲ್ಪ ಪ್ರಮಾಣದಲ್ಲಿ ಇರೋದು ಅಂದ್ರೆ ಅದು ವಿನಯವಂತಿಕೆ ಮಾತ್ರ. ದರ್ಪ ದೌಲತ್ತು ಅನ್ನೋದು ಇವರ ರಕ್ತದಲ್ಲೇ ಇದೆ.
ತಪ್ಪಲ್ಲವೋ? ಮರ್ಯಾದೆ ತಂತಿನ ಭಾಷೆ ಅಜ್ಜಿ.
ಆ ಕಾಲದಲ್ಲಿ ನಡೆದಿರುವ ಘಟನೆಗೂ ಮೂಲ ಇವರ ದರ್ಪ ಮತ್ತು ಅಹಂಕಾರ. ಈಗ ನೇರವಾಗಿ ಆ ವಿಚಾರಕ್ಕೆ ಬರೋಣ. ಅವತ್ತು ಧರ್ಮದ ಬೀಡಿನಲ್ಲಿ ಉತ್ಸವ ನಡೀತಾ ಇತ್ತು. ಆ ಉತ್ಸವಕ್ಕೆ ಬಂದಿದ್ದ ಹತ್ತು ಸಮಸ್ತರಲ್ಲಿ ಒಬ್ಬರು ಕೃಷ್ಣ ಭಟ್ಟರು. ಅವರು ವೇದ ಮಂತ್ರಗಳನ್ನ ಚೆನ್ನಾಗಿ ಬಲ್ಲ, ಶಾಸ್ತ್ರ ಪುರಾಣಗಳನ್ನೆಲ್ಲ ಅಧ್ಯಯನ ಮಾಡಿ ವಿದ್ವಾಂಸರು ಅನ್ನಿಸಿಕೊಂಡಿದ್ದವರು. ಹಾಗೆಂದು ಅದನ್ನು ತೋರಿಸಿಕೊಳ್ಳುವ ಚಟ ಅವರಿಗಿರಲಿಲ್ಲ. ನಿಜವಾದ ಜ್ಞಾನ ಸಂಪತ್ತು ಹೊಂದಿರೋರು ನಾನು ಧರ್ಮಕ್ಕೆ ಅಧಿಕಾರಿ ಅಂತ ಬೋರ್ಡ್ ಹಾಕೊಂಡು, ಉಜಾಲಾದಲ್ಲಿ ಅದ್ದಿ ತೆಗೆದ ಬಿಳಿ ಪಂಚೆ ಉಟ್ಕೊಂಡು, ಚಿನ್ನದ ಜರಿ ಇರೋ ಮುಂಡಾಸನ್ನ ತಲೆಗೆ ಕಟ್ಕೊಂಡು ಓಡಾಡ್ಕೊಂಡಿರ್ಬೇಕು ಅಂತೇನಿಲ್ಲ. ನೋಡೋರ ಕಣ್ಣಿಗೆ ತಾನು ಹೇಗೆ ಕಾಣಿಸ್ತೀನಿ ಅನ್ನೋದು ನಿಜವಾದ ವಿದ್ವಾಂಸರಿಗೆ ಮುಖ್ಯವಲ್ಲ. ಧಾಮ್ ಧೂಮ್ ಅಂತ ವಿಜೃಂಭಣೆ ಪ್ರದರ್ಶನ ಮಾಡಿಕೊಂಡು ತಾನು ಬರೋವಾಗ ಮುಂದೆ ಹಿಂದೆ ಕಾಕಿ ಬಟ್ಟೆ ಹಾಕೊಂಡಿರೋ ಬಂಟರನ್ನಿಟ್ಟುಕೊಂಡು ಕೃಷ್ಣ ಭಟ್ರು ಅವತ್ತು ಅಲ್ಲಿಗೆ ಹೋದದ್ದಲ್ಲ. ಅವರೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನ ತರ ಅವತ್ತು ಅಲ್ಲಿ ಉತ್ಸವಕ್ಕೆ ಬಂದಿದ್ರು. ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯುವುದಷ್ಟೇ ಅವರಿಗೆ ಮುಖ್ಯವಾಗಿತ್ತು. ಆದರೆ ಸರಳವಾದ ಉಡುಗೆ ತೊಡುಗೆಯಲ್ಲಿ ಬಂದ ಅವರನ್ನ ಧಣಿಗಳ ಬಂಟರು ದೇವಸ್ಥಾನದ ಒಳಗೆ ಬಿಟ್ಟುಕೊಳ್ಳೋದಿಲ್ಲ. ಉತ್ಸವ ನಡೆಯುವಾಗ ಗೌಡ್ರ ಕುಟುಂಬ ಮಾತ್ರವೇ ಮುಂದೆ ನಿಲ್ಲೋ ಕಾರಣ ಇವನ್ಯಾರೋ ಸಾಮಾನ್ಯ ಬಂದು ನಿಂತುಕೊಂಡ್ರೆ ಗೌಡ್ರ ಘನತೆಗೆ ಕಮ್ಮಿ ಅಂತ ಕೃಷ್ಣ ಭಟ್ರನ್ನ ದ್ವಾರಪಾಲಕರು ತಡೆ ಹಿಡಿದು ನಿಲ್ಲಿಸ್ತಾರೆ. ತನ್ನ ಜ್ಞಾನದ ಯೋಗ್ಯತೆ ನೋಡದೆ ಬರೀ ವೇಷಭೂಷಣ ನೋಡಿ ಮಣೆ ಹಾಕುವ ಧಣಿಗಳ ಈ ಮನಸ್ಥಿತಿ ಕೃಷ್ಣ ಭಟ್ರಿಗೆ ಸರಿ ಕಾಣೋದಿಲ್ಲ. ಹಾಗಾಗಿ ಇವರಿಗೆ ಸರಿಯಾಗೇ ಬುದ್ಧಿ ಕಲಿಸೋದಕ್ಕೆ ಕೃಷ್ಣ ಭಟ್ರು ಅಲ್ಲೇ ಮನಸ್ಸಲ್ಲಿ ಸಂಕಲ್ಪ ಮಾಡ್ತಾರೆ. ಯಾವುದೇ ರೀತಿಯ ಗಲಾಟೆನೂ ಮಾಡದೆ ಅವರು ಸುಮ್ಮನೆ ದೇವರ ದರ್ಶನ ಪಡೆದು ವಾಪಸ್ಸಾಗ್ತಾರೆ. ಆದರೆ ವಾಪಸ್ ಬರುವಾಗ ಅವರು ಸುಮ್ಮನೆ ಬರೋದಿಲ್ಲ. ಸಾಮಾನ್ಯ ಶಿಲೆಗೂ ದೈವಿ ಶಕ್ತಿಯನ್ನ ಆವಾಹನೆ ಮಾಡಿ ಪೂಜೆ ಮಾಡುವ ವಿದ್ಯೆ ಕೃಷ್ಣ ಭಟ್ರಿಗಿತ್ತು. ಹೀಗಿರುವಾಗ ಧರ್ಮಕ್ಕೆ ಅಧಿಕಾರಿ ಅನ್ನಿಸ್ಕೊಳ್ಳೋರ ಅಹಂಕಾರಕ್ಕೆ ಪೆಟ್ಟು ಬೀಳಬೇಕು ಅಂತ ಅವತ್ತು ಕೃಷ್ಣ ಭಟ್ಟರು ಅಲ್ಲಿನ ಮಂಜುನಾಥ ಸ್ವಾಮಿಯನ್ನ ಅವರ ಬಳಿ ಇದ್ದ ತೆಂಗಿನಕಾಯಿಗೆ ಆವಾಹನೆ ಮಾಡಿ ಅಲ್ಲಿಂದ ಶಕ್ತಿಯ ಸಮೇತ ವಾಪಸ್ಸಾಗ್ತಾರೆ.
ಸಾಮಾನ್ಯ ಶಿಲೆಗೂ ದೈವಿ ಶಕ್ತಿಯ ಆವಾಹನೆ ಆದ ಕೂಡಲೇ ಅದನ್ನ ನಾವು ದೇವರು ಅಂತ ಹೇಗೆ ಅಂತೀವೋ ಹಾಗೇನೆ ಅಲ್ಲಿ ಇರೋ ಶಕ್ತಿ ಹೊರಟು ಹೋದ್ರೆ ಅದು ಎಷ್ಟೇ ದೊಡ್ಡ ವಿಗ್ರಹವಾಗಿದ್ರೂ ಅದು ಬರೀ ಕಲ್ಲಾಗಿ ಬಿಡುತ್ತೆ. ಶಕ್ತಿಯೇ ಇಲ್ಲದಿದ್ದಾಗ ಅದೇನೇ ಅಭಿಷೇಕ ಮಾಡಿದ್ರು, ಏನೇ ನೈವೇದ್ಯ ಕೊಟ್ಟರು ಅದು ದೇವರಿಗೆ ಸಲ್ಲೋದಿಲ್ಲ. ಸಲ್ಲೋದಕ್ಕೆ ಅಲ್ಲಿ ದೇವರೇ ಇರಲ್ಲ. ಧರ್ಮದ ಬೀಡಲ್ಲೂ ಅದೇ ಆಯಿತು. ದೈವಿ ಶಕ್ತಿಯನ್ನ ಕೃಷ್ಣ ಭಟ್ಟರು ತಮ್ಮ ಬಳಿ ಇದ್ದ ತೆಂಗಿನಕಾಯಿಗೆ ಆವಾಹನೆ ಮಾಡಿ ಕೊಂಡು ಹೋದ ಮೇಲೆ ಧರ್ಮದ ಬೀಡಿನಲ್ಲಿ ವ್ಯತ್ಯಾಸಗಳಾಗೋಕೆ ಶುರುವಾಯಿತು. ದೈವಿ ಶಕ್ತಿ ಯಾವಾಗ ಅಲ್ಲಿಂದ ಹೊರಟು ಹೋಯ್ತೋ ಆಗ ಅಲ್ಲಿ ಸಹಜವಾಗಿಯೇ ಜನ ಬರೋದೇ ಕಡಿಮೆ ಆಯ್ತು. ಜನ ಬರೋದೇ ಕಮ್ಮಿ ಅಂತಾದ ಮೇಲೆ ಕಾಣಿಕೆ ಡಬ್ಬ ಹೇಗೆ ತಾನೇ ಸದ್ದು ಮಾಡೋಕೆ ಸಾಧ್ಯ? ಇಷ್ಟೆಲ್ಲ ನಡೆದಾಗ ಅದಕ್ಕೆ ಕಾರಣ ಏನು ಅನ್ನೋದು ಗೌಡ್ರ ಕುಟುಂಬಕ್ಕೆ ಮೊದಮೊದಲು ಗೊತ್ತೇ ಆಗಲಿಲ್ಲ. ಆದರೆ ಡಬ್ಬ ಸೌಂಡು ಮಾಡದೇ ಇರೋ ಕಾರಣ ಚಿಂತನೆ ಮಾಡಲೇಬೇಕಾಯ್ತು. ಅದಕ್ಕಾಗಿ ದೇವಸ್ಥಾನಕ್ಕೆ ಜೋಯಿಸ್ರನ್ನ ಕರೆದು ಅಷ್ಟಮಂಗಲ ಪ್ರಶ್ನೆ ಚಿಂತನೆ ನಡೆಸಿದ್ರು. ಆ ವೇಳೆಗೆ ಅಸಲಿ ಸತ್ಯ ಹೊರಗೆ ಬಂತು. ಕ್ಷೇತ್ರದಲ್ಲೇ ವಿದ್ವಾಂಸರಿಗೆ ಆದ ಅನ್ಯಾಯ, ಅದಕ್ಕಾಗಿ ಅವರು ದೈವಿ ಶಕ್ತಿಯನ್ನ ತಮ್ಮ ಜೊತೆಗೇ ಕೊಂಡೊಯ್ದ ವಿಚಾರ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಪ್ರತಿಬಿಂಬಿಸ್ತು. ಈ ವಿಚಾರ ತಿಳ್ಕೊಂಡ ತಕ್ಷಣ ಗೌಡ್ರ ಕುಟುಂಬ ಕಾರ್ಯಪ್ರವೃತ್ತವಾಗುತ್ತೆ. ಬೇಜಾರು ಮಾಡಿಕೊಂಡು ಹೋದ ಕೃಷ್ಣ ಭಟ್ಟರು ಅಲ್ಲೇ ಪಂಜ ಅನ್ನೋ ಗ್ರಾಮದ ಸಮೀಪ ಇರೋದು ಅನ್ನುವ ವಿಚಾರವನ್ನು ಅವರು ಕಲೆ ಹಾಕ್ತಾರೆ. ಕೂಡಲೇ ಗೌಡ್ರ ಸಂಸ್ಥಾನ ಕೃಷ್ಣ ಭಟ್ರನ್ನ ಹುಡುಕಿಕೊಂಡು ಅವರ ಮನೆಗೆ ಧಾವಿಸಿ ಬಿಡುತ್ತೆ. ನಮ್ಮಿಂದ ತಪ್ಪಾಗಿದೆ ಸ್ವಾಮಿ, ದೈವಶಕ್ತಿಯನ್ನ ನೀವು ಮತ್ತೆ ನಮ್ಮ ದೇವಸ್ಥಾನದಲ್ಲೇ ಪ್ರತಿಷ್ಠಾಪಿಸಿ ಅಂತ ಅವರ ಕಾಲಿಗೆ ಬಿದ್ದು ನಿವೇದಿಸಿಕೊಳ್ಳೋ ಕೆಲಸವನ್ನು ನಡೆಸಲಾಗುತ್ತೆ. ದರ್ಪ ದೌಲತ್ತಿನ ಅಹಂಕಾರಕ್ಕೆ ಪೆಟ್ಟು ಬಿದ್ದು ಅವರಿಗೆ ಈಗ ವಾಸ್ತವದ ಅರಿವಾಗಿದೆ ಅಂತ ಕೃಷ್ಣ ಭಟ್ಟರು ಸ್ವಲ್ಪ ಸಮಾಧಾನಗೊಳ್ತಾರೆ. ಧರ್ಮದ ಬೀಡಿನಲ್ಲಿ ವಿದ್ವಾಂಸರಿಗೆ ಬೆಲೆ ಸಿಗಬೇಕು ಅನ್ನೋದಷ್ಟೇ ಕೃಷ್ಣ ಭಟ್ಟರ ಉದ್ದೇಶವಾಗಿತ್ತೇ ವಿನಃ ಜಿದ್ದಿಗೆ ಬೀಳಬೇಕು ಅನ್ನೋದು ಅವರ ಗುರಿಯಾಗಿರಲಿಲ್ಲ. ಹಾಗಾಗಿ ಗೌಡ್ರ ಕುಟುಂಬದಿಂದ ಅಕಸ್ಮಾತ್ ಆಗಿ ತಪ್ಪಾಗಿ ಹೋಗಿದೆ ಅಂತ ಅವರನ್ನ ಕ್ಷಮಿಸಿ ದೈವಿ ಶಕ್ತಿಯನ್ನ ಮತ್ತೆ ಪ್ರತಿಷ್ಠಾಪಿಸೋಕೆ ಕೃಷ್ಣ ಭಟ್ಟರು ಮನಸ್ಸು ಮಾಡ್ತಾರೆ. ಆದ್ರೆ ಡಬ್ಬದ ಸೌಂಡು ಮತ್ತು ದರ್ಪ ದೌಲತ್ತೇ ಮುಖ್ಯವಾಗಿದ್ದ ಗೌಡ್ರು ಮಾತ್ರ ಒಳೊಳಗೆ ಬೇರೆ ಲೆಕ್ಕಾಚಾರನೇ ಹಾಕ್ತಾ ಇರ್ತಾರೆ. ಕೃಷ್ಣ ಭಟ್ಟರು ಧರ್ಮದ ಬೀಡಿಗೆ ವಾಪಸ್ಸಾಗೋದನ್ನೇ ಅವರು ಕಾಯ್ತಾ ಕೂರ್ತಾರೆ. ಅವರು ದೇವಸ್ಥಾನಕ್ಕೆ ವಾಪಸ್ಸಾಗಿ ದೈವಿ ಶಕ್ತಿಯನ್ನ ಪುನಃ ಪ್ರತಿಷ್ಠಾಪಿಸ್ತಾ ಇದ್ದ ಹಾಗೆ ಇವರ ಕುಟಿಲ ಬುದ್ಧಿ ಕುಟುಕೋಕೆ ಶುರು ಮಾಡ್ತು ನೋಡಿ. ಅದರ ಪರಿಣಾಮ ಧರ್ಮದ ಬೀಡಿಗೆ ಬಂದ ಕೃಷ್ಣ ಭಟ್ಟರು ಅಲ್ಲಿಂದ ವಾಪಸ್ ಮನೆ ಸೇರೋದು ಮಾತ್ರ ನಿರ್ಜೀವ ಶವದ ರೂಪದಲ್ಲಿ.
ಅಲ್ಲಿ ಅವತ್ತು ನಡೆದ ಆ ದಾರುಣ ಘಟನೆ ಕೇಳಿದ್ರೆ ಎಂತಹ ಕಲ್ಲು ಹೃದಯದವರ ಮನಸ್ಸು ಕರಗಲೇಬೇಕು. ದೈವಿ ಶಕ್ತಿಯನ್ನ ಪುನಃ ಪ್ರತಿಷ್ಠೆ ಮಾಡೋದಕ್ಕೆ ಕೃಷ್ಣ ಭಟ್ರು ಸ್ನಾನ ಮಾಡಿ ಮಡಿಯಲ್ಲಿ ದೇವಸ್ಥಾನದ ಒಳಗೆ ಹೋಗಿ ಪೂಜಾ ಕಾರ್ಯದಲ್ಲಿ ನಿರತರಾಗ್ತಾರೆ. ದೇವರಿಗೆ ನೈವೇದ್ಯ ಮಾಡಿದ ಮೇಲೆ ಹೊರಗೆ ಬಂದ ಕೃಷ್ಣ ಭಟ್ರಿಗೆ ಗೌಡ್ರ ಕುಟುಂಬ ನಗನಗುತ್ತಾನೆ ಉಪಹಾರ ಬಡಿಸುತ್ತೆ. ಆದ್ರೆ ಉಪಹಾರದ ಕೊನೆಯಲ್ಲಿ ಮೊಸರಿನ ಜೊತೆ ಕಲಸಿ ತಿನ್ನೋದಕ್ಕೆ ಅಂತ ಅವಲಕ್ಕಿ ಬಡಿಸುವಾಗ ಆ ಅವಲಕ್ಕಿಯಲ್ಲಿ ಮಿಶ್ರವಾಗಿ ಇದ್ದಿದ್ದು ನವಿಲಿನ ಗರಿಯ ಮಧ್ಯದ ಬಿಳಿ ಭಾಗದ ಸಣ್ಣ ಸಣ್ಣ ತುಂಡುಗಳು. ಬೆಳ್ಳಗಿರೋದೆಲ್ಲ ಹಾಲು ಅಂತಾನೆ ಅನ್ಕೊಂಡ ಕೃಷ್ಣ ಭಟ್ರಿಗೆ ಪಾಪ ಆ ಹೊತ್ತಿಗೆ ಯಾವುದೇ ಸಂಶಯಗಳೂ ಬರಲಿಲ್ಲ. ಕುಶಲೋಪರಿ ಮಾತಾಡ್ತಾ ಮಾತಾಡ್ತಾ ಉಪಹಾರ ಮುಗಿಸೇ ಬಿಡ್ತಾರೆ. ಅದೇ ಅವರ ಕೊನೆ ಉಪಹಾರವಾಗುತ್ತೆ. ಹೊಟ್ಟೆಯೊಳಗೆ ಹೋದ ನವಿಲುಗರಿಯ ಚೂಪಾದ ತುಂಡುಗಳು ಅವರ ಕರುಳನ್ನೇ ಸೀಳೋಕೆ ಶುರು ಮಾಡಿತ್ತು. ದೇಹದ ಒಳಗೆ ರಕ್ತಸ್ರಾವ ಶುರುವಾಯಿತು. ಕೆಲವೇ ಹೊತ್ತಲ್ಲಿ ಅವರ ಪ್ರಾಣಪಕ್ಷಿ ಹಾರಿಹೋಯ್ತು. ಕೃಷ್ಣ ಭಟ್ರನ್ನೇನೋ ಸಂಚು ಮಾಡಿ ಮುಗಿಸಲಾಯಿತು. ಆದರೆ ಆದ ಅನ್ಯಾಯವನ್ನ ಅವರ ಆತ್ಮ ಸಹಿಸಲಿಲ್ಲ. ಪ್ರತೀಕಾರಕ್ಕೆ ಪಣ ತೊಟ್ಟು ನಿಲ್ತಾನೆ ಬ್ರಹ್ಮರಾಕ್ಷಸ. ಧರ್ಮದ ಬೀಡಲ್ಲೇ ನೆಲೆಯೂರಿ ದೇವರಿಗೆ ನೈವೇದ್ಯವೇ ಸಲ್ಲದ ಹಾಗೆ ಬ್ರಹ್ಮರಾಕ್ಷಸನ ಕೆಲಸಗಳು ಶುರುವಾಗುತ್ತವೆ. ಡಬ್ಬ ಸೌಂಡು ಮಾಡೋದನ್ನ ಮತ್ತೆ ನಿಲ್ಲಿಸಿಬಿಡುತ್ತೆ. ಆಗ ಗೌಡ್ರ ಕುಟುಂಬ ಮತ್ತೆ ಆಶ್ರಯ ಪಡೆಯೋದು ಅಷ್ಟಮಂಗಲ ಪ್ರಶ್ನೆ ಚಿಂತನೆಯನ್ನ. ಪ್ರಶ್ನಾ ಚಿಂತನೆ ನಡೆಸಿದ್ದು ಅಲ್ಲದೆ ಉಚ್ಚಾಟನೆಯ ಪ್ರಯತ್ನಗಳನ್ನು ಗೌಡ್ರ ಖಾನ್ದಾನ್ ಜೋರಾಗೇ ಶುರು ಮಾಡ್ತು. ಆದರೆ ಮಾಡಿರೋ ಅನ್ಯಾಯ ದೊಡ್ಡದೇ ಇದ್ದ ಕಾರಣ ಆ ಉಚ್ಚಾಟನೆಯ ಪ್ರಯತ್ನಗಳು ಫಲ ನೀಡಲಿಲ್ಲ. ಕೊನೆಗೆ ಉಚ್ಚಾಟನೆ ಸಾಧ್ಯವೇ ಇಲ್ಲ ಅಂತ ಗೌಡ್ರ ಕುಟುಂಬ ಬ್ರಹ್ಮರಾಕ್ಷಸನಿಗೆ ಶರಣಾಗುವ ಸ್ಥಿತಿ ನಿರ್ಮಾಣವಾಯಿತು. ಯಾವ ಮಟ್ಟಿಗೆ ಅಂದ್ರೆ ಬ್ರಹ್ಮರಾಕ್ಷಸನಿಗೆ ಒಂದು ಹೊಸ ಗುಡಿಯನ್ನೇ ಕಟ್ಟಿ ಅಲ್ಲಿ ನಿತ್ಯ ನೈವೇದ್ಯ ಕೊಡಬೇಕಾಗಿ ಬರುತ್ತೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯನ್ನ ನೀವು ಇವತ್ತಿಗೂ ಕಣ್ಣಾರೆ ಕಾಣಬಹುದು. ಅದಕ್ಕಾಗಿ ಯಾವುದೇ ಶಾಸನಗಳನ್ನ ನೋಡಬೇಕಾಗಿಲ್ಲ, ಸರ್ಕಾರಿ ದಾಖಲೆಗಳನ್ನ ತಡಕಾಡಬೇಕಾಗಿಲ್ಲ. ಸುಮ್ಮನೆ ಒಂದು ಸಲ ಧರ್ಮದ ಬೀಡಿಗೆ ಹೋಗಿ ಬನ್ನಿ. ಅಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಹೊರಗೆ ಬಂದು ಬಲಗಡೆ ತಿರುಗಿ ನೋಡಿದ್ರೆ ನಾವು ಹೇಳಿದ ಘಟನೆಗೆ ಇವತ್ತಿಗೂ ಇರುವ ಕುರುಹು ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ದೇವಸ್ಥಾನದಿಂದ ನೀವು ಹೊರಗೆ ಬಂದು ಒಂದೈವತ್ತು ಹೆಜ್ಜೆ ಮುಂದಕ್ಕೆ ಬನ್ನಿ. ಹಾಗೆ ಬಲಗಡೆಗೆ ತಿರುಗಿ ನೋಡಿದ್ರೆ ನಿಮಗೆ ಕೃಷ್ಣ ಭಟ್ಟರ ಗುಡಿ ಕಾಣಿಸುತ್ತೆ. ಆ ರಸ್ತೆಯನ್ನ ಈಗ ಮೇಲಕ್ಕೆ ಎತ್ತರಿಸಿರೋ ಕಾರಣ ನೋಡಿದ ತಕ್ಷಣ ಗುಡಿ ಕಣ್ಣಿಗೆ ಬೀಳೋದಿಲ್ಲ. ಗುಡಿಯ ಛಾವಣಿಯನ್ನ ಮಾತ್ರ ಅಲ್ಲಿಂದ ನೋಡೋಕೆ ಸಾಧ್ಯ. ಆದ್ರೆ ಹತ್ತಿರ ಹೋಗಿ ನೋಡಿದ್ರೆ ರಸ್ತೆಯ ಬಲಭಾಗದ ಗುಂಡಿಯಲ್ಲಿ ಒಂದು ಪುಷ್ಕರಣಿಯ ಎದುರು ಆ ಗುಡಿ ಈಗಲೂ ಭದ್ರವಾಗಿ ನಿಂತಿದೆ.
ಆದರೆ ಕೃಷ್ಣ ಭಟ್ರ ಗುಡಿಯನ್ನ ನಾವು ನೀವು ದೂರದಿಂದ ನೋಡಬಹುದೇ ವಿನಃ ಅಲ್ಲಿ ಒಳಗಡೆಗೆ ಸಾರ್ವಜನಿಕರಿಗೆ ಪ್ರವೇಶವಿಲ್ಲ. ಒಳಗೆ ಪ್ರವೇಶ ಮಾಡೋದು ಪಕ್ಕಕ್ಕಿರ್ಲಿ, ಅಲ್ಲೇ ಸ್ವಲ್ಪ ಹೊತ್ತು ನಿಂತು ಆ ಗುಡಿಯನ್ನ ನೀವು ನೋಡ್ತಾ ನಿಂತುಕೊಂಡ್ರು ಎರಡೇ ನಿಮಿಷದಲ್ಲಿ ಕಾಕಿ ಹಾಕೊಂಡಿರೋ ಬಂಟರು ಲಾಠಿ ಹಿಡ್ಕೊಂಡು ಬಂದು ನಿಮ್ಮನ್ನ ಅಲ್ಲಿಂದ ಎತ್ತಂಗಡಿ ಮಾಡ್ತಾರೆ. ಹೆಚ್ಚಿಗೆ ಮಾತಾಡಿದ್ರೆ ನೀವು ನಿಂತಿರೋ ನೆಲಾನೇ ಗೌಡ್ರ ಖಾನ್ದಾನಿಗೆ ಸೇರಿದ್ದು ಅಂತ ದಾಖಲೆಗಳನ್ನು ತೋರಿಸ್ತಾರೆ. ವೀಕ್ಷಕರೇ, ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ಇವತ್ತು ಹೋರಾಟಗಳು ನಡೀತಾ ಇವೆ. ಆದರೆ ಕೃಷ್ಣ ಭಟ್ಟರಿಗೆ ಆಗಿರೋ ಅನ್ಯಾಯ ಇತಿಹಾಸದ ಪುಟಗಳಲ್ಲಿ ಮಾಸಿ ಹೋಗಿದೆ. ಆ ಪಂಡಿತ ಶ್ರೇಷ್ಠರಿಗೆ ನ್ಯಾಯ ಸಿಗಬೇಕು ಅಂತ ನಿಮಗೆ ನಿಜವಾಗ್ಲೂ ಅನ್ಸಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ. ಕೊನೆ ಪಕ್ಷ ನಮ್ಮ ನಿಮ್ಮ ಅಂತರಂಗದ ಆತ್ಮಕ್ಕಾದರೂ ಸ್ವಲ್ಪ ಸಮಾಧಾನ ಸಿಗಬಹುದು. ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಹೇಳ್ತಾ Off the record ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದೆ.